Friends, welcome to InfoTV Kannada. ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಯೋಜನೆ ತಂದಿತ್ತು. ಏನಂದರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿನ ಕೊಡೋದಾಗಿ ಸರ್ಕಾರದವರು ಮಾಡಿದರು. ಆದರೆ ಇದು ಎಲ್ಲ ಜಿಲ್ಲೆಗಳು ಸಿಗ್ತಾ ಇಲ್ಲ. ಇವಾಗ ಬೆಂಗಳೂರಲ್ಲಿ ಮಾತ್ರ ರಸ್ತೆ ರಸ್ತೆಗೂ ಹೋಗಿ ಗಾಡಿನಲ್ಲಿ ತಂದು ಕೊಡ್ತಾ ಇದ್ದಾರೆ. ಬಟ್ ಇದನ್ನು ಎಲ್ಲ ಕಡೆಗೂ ವಿಸ್ತಾರ ಮಾಡಬೇಕು ಅಂತ ರಾಜ್ಯ ಸರ್ಕಾರ ನಿರ್ಧಾರ ಮಾಡ್ತಾ ಇದೆ. ಮತ್ತು ಇದನ್ನು ಅಮೆಝಾನು, ಫ್ಲಿಪ್ಕಾರ್ಟಲ್ಲಿ ಇಲ್ಲ ರಿಲಯನ್ಸ್ ಮಾರ್ಟಲ್ಲಿ ಸಿಗೋದ್ರಿಂದ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು ಮುಂದಿನ ದಿನಗಳಲ್ಲಿ. ಮತ್ತು ರಿಲಯನ್ಸ್ ಮಾರ್ಟ್ ಏನಿದೆ ಅದು ಆಫ್ಲೈನಲ್ಲೂ ಒಂದು ಸ ಅಂಗಡಿಗಳಿರೋದ್ರಿಂದ ಅಲ್ಲಿ ನೀವು ಹೋಗಿ ತೊಗೋಬೋದು. ಮತ್ತು ಇದ್ರದ್ದು ಇನ್ನೊಂದು ಕಂಡೀಷನ್ ಏನು ಅಂದರೆ, ಒಂದು ಒಬ್ರಿಗೆ ಹತ್ತು ಕೆ ಜಿ ಮಾತ್ರ ಕೊಡ್ತಾರೆ. ಅಂದರೆ ನಿಮ್ಮದು ಫೋ ಒಬ್ರದ್ದು ಯಾರ್ದು ಫೋನ್ ನಂಬರ್ ಇರುತ್ತೋ ಅವರು ರಿಜಿಸ್ಟ್ರ್ ಮಾಡಿಕೊಂಡು ಒಬ್ಬರಿಗೆ ಹತ್ತು ಕೆ ಜಿ ಮಾತ್ರ ಕೊಡ್ತಾರೆ. ಮನೆಯಲ್ಲಿ ಇನ್ನೊಬ್ಬರು ನೀವು ತೊಗೋಬೇಕು ಅಂದರೆ ಅವ್ರ ಫೋನ್ ನಂಬರ್ ರಿಜಿಸ್ಟ್ರ್ ಮಾಡಿ ನೀವು ಇನ್ನೊಂದು ಹತ್ತು ಹತ್ತು ಕೆ ಜಿ ಪ್ಯಾಕೆಟ್ನ ತೊಗೋಬೋದು. ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಆಗಿದೆ. ಮತ್ತು ಅಕ್ಕಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಹೊರಗಡೆ ಸಿಗೋ ಐವತ್ತರವತ್ತು ರೂಪಾಯಿ ಅಕ್ಕಿ ರೇಟ್ನ ಇವರು ಭಾರತ್ ಬ್ರ್ಯಾಂಡಲ್ಲಿ ಇವರು ಕಮ್ಮಿ ರೇಟಿಗೆ ಕೊಡ್ತಾಯಿದ್ದಾರೆ ಕೇಂದ್ರ ಸರ್ಕಾರದವರು. ಇದು ಒಂದು ಒಳ್ಳೆಯ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಬಡವರಿಗೆ ಹೊರಗಡೆ ಜಾಸ್ತಿ ರೇಟಿಗೆ ತೊಗೊಳಕ್ಕಾಗದಿದ್ರು ಒಳ್ಳೆ ಅಕ್ಕಿನ ಕಮ್ಮಿ ರೇಟಿಗೆ ತೊಗೊಳ್ಬೋದು. ಇದಾಗಿದ್ದು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.